ಹೇಗೆ?
ಸರ್, ಫಸ್ಟ್ ಏನ್ ಗೊತ್ತಾ, ಅಪ್ಪು ಬಾಸ್ ಅಪ್ಪು ಬಾಸನೇ. ಯುವ ಅವರು ಅವ್ರೇನು ಅನ್ನೋದನ್ನ ತೋರಿಸಿದ್ದಾರೆ. ನಾವು ಯುವ ಅವರಲ್ಲಿ ಅಪ್ಪನ್ ನೋಡ್ಬೋದು. ಅದು ಅಣ್ಣವ್ರ ಮನೆ ಮೊಮ್ಮಕ್ಳ ಕಡೆಯಿಂದ ಮಾತ್ರ ಸಾಧ್ಯ. ಯಾಕೆ ಅಂದ್ರೆ ಆ ಮನೆ ಮಕ್ಕಳಿಂದ ಮಾತ್ರ ಅಪ್ಪು ಶ್ಯಾಡೋ ಬರ್ ಬರಕ್ ಸಾಧ್ಯ. ಅದು ನಮ್ಮ ಎಲ್ಲ ಮೊಮ್ಮಕ್ಳು ಮೊಮ್ಮಕ್ಕಳಲ್ಲೂ ನಾವು ಅದನ್ನ ನೋಡ್ಬೋದು. ಯುವ ಸರ್ ಸೂಪರ್ ಆಗಿ ಪಿಕ್ಚರ್ ಮಾಡಿದ್ದಾರೆ. ಈ ಎರಡು ವರ್ಷದಲ್ಲಿ ಯಾರ್ಯಾರೋ ಕೆಲವು ಕಿಡಿಗೇಡಿಗಳು, ಕೆಲವರು ಹೆಸರು ಬೇಡ, ಅವ್ರು ಯಾರ್ಯಾರು ಏನೇನು ನಮ್ಮ ಬಗ್ಗೆ, ಹೆಣ್ಮಕ್ಳ ಬಗ್ಗೆ, ಪ್ರತಿಯೊಂದು ಹೆಣ್ಮಕ್ಳ ಬಗ್ಗೆ ಬ್ಯಾಡ್ ಕಮೆಂಟ್ಸ್ ಹಾಕಿ ಏನೆಲ್ಲ ಮಾಡಿದ್ರು, ಪ್ರತಿಯೊಂದಕ್ಕೂ ಯುವ ಚಿತ್ರದಲ್ಲಿ ಉತ್ತರ ಇದೆ. ಇನ್ಮೇಲೆ ನಮ್ಮ ಬಾಯಿ ಬಂದ್, ಯಾಕಂದ್ರೆ ನಮ್ಮ ಹುಡುಗ ಉತ್ತರ ಕೊಡ್ತಾನೆ ಇನ್ಮೇಲೆ ಬಡ್ಡಿ ಸಮೇತ.
ಓಕೆ, ಸಿನಿಮಾದಲ್ಲಿ ತುಂಬಾ ಅಪ್ಪು ಅವರ ಡೈಲಾಗ್ಗಳು, ತುಂಬಾ ತುಂಬಾ ಡೈಲಾಗ್ಗಳು, ಪಟಾಕಿ.
ಪಟಾಕಿ ಯಾರ್ದನಾಗಿರ್ಲಿ ಸಾರ್, ಹಚ್ಚೋರು ನಾವಾಗಿರ್ಬೇಕು. ಅದೆಲ್ಲ ಕೇಳಿದಾಗ ಅಪ್ಪು ಅವ್ರು ಭಾಳ ನೆನಪಾಗ್ತಾರೆ. ತುಂಬಾ ಖುಷಿ ಆಯ್ತು. ಫಿಲಮ್ ತುಂಬಾ ಚೆನ್ನಾಗಿದೆ. ನಾವು ಚೆನ್ನಾಗಿದೆ ಅಂತ ಹೇಳ್ಬಿಡ್ತೀವಪ್ಪ, ನಿಮ್ಗೆಲ್ಲ ಚೆನ್ನಾಗಿ ಅನ್ಸ್ಬೇಕಂದ್ರೆ ದಯವಿಟ್ಟು ಎಲ್ಲರೂ ಬಂದು ಪಿಕ್ಚರ್ ನೋಡಿ. ಆಮೇಲೆ ಈ ಕಮೆಂಟ್ಸ್ ಮಾಡೋರೆಲ್ಲ ಇನ್ಮೇಲೆ ಪಾಪ ಸುಮ್ಮನೆ ಆಗ್ಬಿಡ್ತಾರೆ ಅನ್ಕೋತೀನಿ. ಆ ಯಾರ್ಯಾರು ಮಾಡ್ತಾರೋ ಗೊತ್ತಿಲ್ಲ, ನಾವು ಅನ್ಕೋಬಿಟ್ಟಿದ್ದೋ ಯಾರೋ ಒಬ್ಬರೇ ಗುಂಪವ್ರು ಮಾಡ್ತಾರೆ ಅಂತ. ಇಲ್ಲ, ನಮ್ಮಲ್ಲೂ ಇದ್ದಾರೆ ಕೆಲವರು ಆ ಥರ ಬ್ಯಾಡ್ ಕಮೆಂಟ್ಸ್ ಹಾಕೋರು. ಅವ್ರ ಬಾಯಿಗಳು ಎಲ್ಲ ಮುಚ್ಚಿಸ್ಬಿಟ್ರು Yuvraj Kumar. ಯಾ ಹೆಣ್ಮಕ್ಳು ಪಾತ್ರೆ ತೊಳೀರಿ ಪಾತ್ರೆ ತೊಳೀರಿ ಅಂತ ಕೆಲವರು, ಅದು ಯಾರ ಫ್ಯಾನ್ಸ್ ಅಂತ ಗೊತ್ತಿಲ್ಲ, ಈಗ ಗೊತ್ತಾಗ್ತಾ ಇಲ್ಲ. ಅವರಿಗೆಲ್ಲ ಪಾತ್ರೆ ತೊಳೆಯೋರ್ ಬಗ್ಗೆನೂ ಒಂದು ಕಮೆಂಟ್ಸ್ ಕೊಟ್ಟಿದ್ದಾರೆ ಅಲ್ಲಿ. ಯುವ ಸರ್ ಒಂದು ಡೈಲಾಗ್ ಹೊಡೆದಿದ್ದಾರೆ. Yuvraj Kumar ಸೂಪರ್, ದೇವ್ರು ಚೆನ್ನಾಗಿರ್ಲಿ, ಅವ್ರ ಫ್ಯೂಚರ್ ಚೆನ್ನಾಗಿರ್ಲಿ, ಎಲ್ಲ ಒಳ್ಳೇದಾಗ್ಲಿ. ಅಣ್ಣವ್ರ ಮನೆ ಕುಟುಂಬದ ಎಲ್ಲಾ ಮೊಮ್ಮಕ್ಳಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ನಾವಂತೂ ರಾಜವಂಶದ ಅಭಿಮಾನಿಗಳೇ, ಎಲ್ಲಾ ಕನ್ನಡ ಚಲನಚಿತ್ರನೂ ನೋಡ್ತೀವಿ. ನಾವ್ ಯಾರನ್ನೂ ದ್ವೇಷಿಸಲ್ಲ, ಎಲ್ಲರನ್ನೂ ಪ್ರೀತಿಸ್ತೀವಿ.
ಮ್ಯಾಮ್, ಸಿನಿಮಾದಲ್ಲಿ ಕೆಲವೊಂದು ವಿಜುವಲ್ಸ್ ಆಗಿರ್ಲಿ, ಡೈಲಾಗ್ಗಳಾಗಿರ್ಲಿ, ಕೆಲವೊಂದು ಔಟ್ ಸೈಡ್ ನೋಡಿರೋ ತರನೇ ಫೀಲ್ ಆಗುತ್ತೆ.
ಬಂದು ಹೌದೌದು
ಹಾ, ಕೌಂಟರ್ ಮೇಲೆ ಕೌಂಟರ್ ಕೊಡ್ತಿದ್ದಾರೆ ಅದ್ರ ಬಗ್ಗೆ
ಸರ್, ಅದ್ ಎರಡು ವರ್ಷದಿಂದ ನಾವು ತುಂಬಾ ನೊಂದ್ಬಿಟ್ಟಿದೀವಿ ಸರ್. ಅದ್ ನಮ್ ಮನ್ಸಿಗೆ ಬಹಳ ಹತ್ರ ಆಗೋದು. ಯಾರ್ಯಾರು ಏನೇನ್ ಅಂದಿದ್ರು ಅದನ್ನೆಲ್ಲ ಕೇಳ್ದಾಗ ನಮ್ಮ ಹುಡುಗ ಕೊಡೋ ಉತ್ತರ ನಮ್ ನಮ್ ಜೊತೆಲೆ ನಿಂತು ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತಿದಾರೆ ಅನ್ನೋ ತರ ನಮ್ಗೆ ಅನ್ನಿಸ್ಬಿಡ್ತು ಸರ್. ಅದ್ ಯಾಕಂದ್ರು ಅವ್ರು ಯಾರು ನಮ್ ಮುಂದೆ, ಇನ್ ಮುಂದೆ ನಮ್ಗೆ ಯಾರು ಇಲ್ಲ, ಇನ್ ಮುಂದೆ ನಮ್ಗೆ ಯಾರು ಹೇಳೋರ್ ಕೇಳೋರು ಇಲ್ಲ ಅಂತ ಅವರೆಲ್ಲ ಅಂದಿದ್ರೋ ಗೊತ್ತಿಲ್ಲ. ಹೇಳೋರು ಕೇಳೋರು ಎಲ್ಲಾರು ಇದ್ದಾರೆ, ಎಲ್ಲ ಎಲ್ಲಾರು ಇದ್ದಾರೆ.
ಕೊನೆಯದಾಗಿ ಅಪ್ಪು ಅವರು ಮತ್ತೆ ಅಪ್ಪಾಜಿ ಅಣ್ಣ ಅವರು ಬಂತು, ಫೋಟೋಸ್ ಎಲ್ಲ ಬಂತು ಕೊನೆಯದಾಗಿ.
ಅದೇ ಅದೇ ಅದು ಅಪ್ಪು ನೋಡಿದಾಗ ತುಂಬಾ ಭಾವುಕರಾಗ್ಬಿಟ್ಟ ಸರ್. ನಮ್ ನಮ್ ಕೈಯಲ್ಲಿ ಆಗ್ಲಿಲ್ಲ. ತಂದೆ ಮಗನ ಸಂಬಂಧ ತುಂಬಾ ಚೆನ್ನಾಗಿದೆ ಈ ಚಿತ್ರದಲ್ಲಿ. ಒಂದ್ ಹೆಣ್ಮಗಳು ಅಕ್ಕ ಆಗಿ ಗಂಡನ ಮನೆಗೆ ಹೋಗ್ದಿರಾ ಅಲ್ಲಿ ನಿಂತಿದ್ದು, ತಂದೆ ಅಪ್ಸ್ಕ್ಯಾಂಡ್ ಆದಾಗ ಎಲ್ಲಾನು ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಪಿಕ್ಚರ್ ನೋಡ್ರಿ, ಎಲ್ಲರೂ ಚೆನ್ನಾಗಿರಿ, ಯಾರು ಜಗಳ ಮಾಡ್ಕೊಳ್ಳೋದು ಬೇಡ. ಹೀರೋ ಹೀರೋ ಹೀರೋಗಳು ಚೆನ್ನಾಗೇ ಇರ್ತಾರೆ, ನಾವು ಜಗಳ ಮಾಡ್ಕೋಬಾರ್ದು. ಫ್ಯಾನ್ಸು ಅದು ಆಗೋದು ಬೇಡ ಇನ್ ಮುಂದೆ, ಆಯ್ತಾ? ಅಷ್ಟೇ. Thank you.